ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ Magic B.Ramesh. ನಂಬಿಕೆ ಎಂಬುದು ಅವರವರ ಭಕ್ತಿಗೆ, ಮನಸ್ಥಿತಿಗೆ ಬಿಟ್ಟಿರುವ ವಿಚಾರವಾಗಿರುತ್ತದೆ.
ಇಲ್ಲಿ ತನಕ ಮಾಡ್ತಿರುವಂತ ದುರದೃಷ್ಟಿಗಳನ್ನ ದೂರವಿಟ್ಟು ಭಕ್ತಿಪೂರ್ವಕವಾಗಿ ಕುಟುಂಬದ ಸಮೇತವಾಗಿ ನೀನು ಪೂಜೆ ಮಾಡಿದ್ದಲ್ಲಿ ನಿನ್ನ ಸಂಕಷ್ಟ, ನಿನ್ನ ಮನೆಯಲ್ಲಿ ತೊಂದರೆ, ನಿನ್ನ ಮನೆಯ ಲಕ್ಷ್ಮಿಯ ಕಾಟದ ಕರ್ಮ, ನನ್ನ ಜೀವನದಲ್ಲಿ ಈಗಲೇ ಇಂಥ ತೊಂದರೆ ಬರ್ತಲ್ಲಪ್ಪ, ನನ್ನ ಪಾಲಿಗೆ ಯಾರಿದ್ದಾರಪ್ಪ ಅಂತ ಯಾವ ರೀತಿ ಕೊರಗ್ತಾ ಇದೆಯೋ, ಯಾವ ರೀತಿ ನನ್ನ ದೇಹದಲ್ಲಿ ಏನಾಗಿರುವುದು ಅಂತ ಚಿಂತೆ ಮಾಡ್ತಾ ಇದೆಯೋ, ಇದೆಲ್ಲವನ್ನ ಕುಟುಂಬದಲ್ಲಿ ನನ್ನ ಪಾದವೃಂದದಲ್ಲಿ ಅರ್ಪಿಸಿ ಭಕ್ತಿಪೂರ್ವಕವಾಗಿ ನೀನು ಕುಟುಂಬದಲ್ಲಿ ಸ್ಮರಣೆ ಮಾಡಿದ್ದಲ್ಲಿ, ನಿನ್ನ ಕಾಯಕದ ಕುಟುಂಬದ ಸಮೇತವಾಗಿ ಸ್ಮರಣೆ ಮಾಡಿದ್ದಲ್ಲಿ, ಯಾರ್ಯಾರ ಮನಸ್ಸಿನಲ್ಲಿ ಏನೇನು ತೊಂದರೆ ಇದೆ, ನೀವು ಇಲ್ಲಿ ತನಕ ಏನೇನು ತೊಂದರೆಗಳಿಂದ ಸುತ್ತಾಟಗಳಿಂದ ಕಾಯಕ ಮಾಡಿದಿರಿ, ನೀವು ಇಲ್ಲಿ ತನಕ ಏನೇನು ವಿಚಾರವನ್ನ ಅರ್ಥ ಮಾಡಿಸ್ತೀನಿ. ನಾನು ಹೇಳಿದ ದಾರಿಯಲ್ಲಿ ಭಕ್ತಿಪೂರ್ವಕವಾಗಿ ನೀನು ಸ್ಮರಣೆ ಮಾಡಿದ್ದಲ್ಲಿ ನಾನು ಹೇಳಿದ ಒಂದು ಟೈಮ್ ಕೊಡುವೆನು. ಆ ಟೈಮ್ನ ಒಳಗಡೆ ನಿನ್ನ ಸುರಕ್ಷಿತವಾದ ಭಾಗ್ಯಕ್ಕೆ ಗೆಲುವು ಎಂದು ನಿನಗೆ ಕಂಡು ಬಂದರೆ ಅಯ್ಯ ಎಂದು ಸ್ಮರಣಿಸು. ಇದು ನೀನಿರುವಂತ ಸ್ಥಳದಲ್ಲಿ ನನ್ನ ಜೀವನದಲ್ಲಿ ಕಲ್ಮಶವಾದ ಪೆಟ್ಟು ಅದನ್ನ ಮೂರು ದಿನ ದೇಹಕ್ಕೆ ತಗೋ, ಇದು ಜೊತೆಯಲ್ಲಿ ಇಟ್ಕೋ. ಭಕ್ತಿ ಪೂರ್ವಕವಾಗಿ ನೀನು ಕಾಯಕ ಮಾಡಿದ್ದಲ್ಲಿ, ನಿನ್ನ ಕುಟುಂಬದ ಸಮೇತವಾಗಿ ಸ್ಮರಣೆ ಮಾಡಿದ್ದಲ್ಲಿ, ನಿನ್ನ ಲೋಪದೋಷ ದಿನ ದಿನಕ್ಕೆ ದಿನ ದಿನಕ್ಕೆ ನಿನ್ನ ಪರಿವರ್ತನೆ ಯಾವ ರೀತಿ ಅಡ್ಡಾಂತರದಿಂದ ಕೆಲಸ ಕಾರ್ಯಗಳು ನಿಂತಿರುವುದು, ಇದಕ್ಕೆ ಎಲ್ಲದಕ್ಕೂ ನಾನು ಭರವಸೆಯನ್ನು ನಿಂತು ಹಂತಹಂತದಲ್ಲಿ ಜಯ ಕೊಡಿಸ್ಕೊಡ್ತೀನಿ, ಇದ್ರ ಬೇಡ.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಸುಜಾತ, ಕನಕಪುರ.
ಯಾವ ಊರು? ಓ, ಕನಕಪುರದಿಂದ ಇಲ್ಲಿ ಬರ್ತೀರಾ?
ಕನಕಪುರದಿಂದ ಇಲ್ಲಿಗೆ ಬರ್ತಾಯಿದ್ದೀನಿ.
ಪ್ರತಿ ವಾರ ಬರ್ತೀರಾ?
ಹಾಂ, ಒಂದು ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಒಂದ್ಸಲ ಬರ್ತೀನಿ, ಇಲ್ಲಿಗೆ ಬರ್ತೀನಿ.
ಇಲ್ಲಿಗೆ ಬರ್ತೀರಾ?
ನಮಗೂ ಗೊತ್ತಿರಲಿಲ್ಲ ಇಲ್ಲಿರೋದು.
ಸೊ ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಫ್ರೆಂಡು ಹೇಳಿದ್ರು, ದಳವಾಯಿ ಕೋಡಹಳ್ಳಿ ಹತ್ರ ಹೊಲ್ದಬೈಲಲ್ಲಿ ಈ ಥರ ಶನೇಶ್ವರನ ದೇವಸ್ಥಾನ ಅದೇ. ನಾವು ತುಂಬ ದೇವ್ರುಗಳು ಜಾಸ್ತಿ ಮಾಡ್ತೀವಿ ರೀ, ತುಂಬ ದೇಶಕ್ಕೆಲ್ಲ ಹೋಗ್ತೀವಿ. ಆದರೆ ಇಲ್ಲಿಗೆ ಬಂದು ಇಲ್ಲಿಗೆ ಬತ್ತಲೆ ನಮ್ಮ ಮಗಳದ್ದು ಮನೆ ಅರ್ಧಂಬರ್ಧಮಾಗಿ ನಿಂತೋಗಿತ್ತು.
ಹ್ಞೂ
ಪಕ್ಕದವರು ತುಂಬ ಕಿರಿಕ್ ಕೊಟ್ಟು ನಿಲ್ಲಿಸ್ಬಿಟ್ಟಿದ್ರು. ಆಮೇಲೆ ಇಲ್ಲಿಗೆ ಬಂದೆ, ಇಲ್ಲಿಗೆ ಬಂದು ನಮ್ಮ ಅಪ್ಪನ ಹಿಡ್ದೆ, ಮನೆ ಸುಸೂತ್ರವಾಗಾಯಿತು. ಆಮೇಲೆ ಬಸ್ವನ್ ಕರ್ಕೊಂಡೋಗಿ ಪಾದ ಪೂಜೆ ಮಾಡಬೇಕು ಅಂತ ಹೇಳಿದರು. ಆದರೆ ಅವ್ರು ನಮಗೆ ಸೈಸನೆ ಸಾಲದೆ ಹೋಯ್ತು. ಇಲ್ಲಿಗೆ ತೊಪ್ಪು ಕಾಣಿಕೆ ತಂದು ಹಾಕಿ ನಾನು ಪೂಜೆ ಮಾಡಿಸ್ಕೊಂಡು ಹೋದೆ. ಆಮೇಲೆ ನನ್ನ ಮಗಳದ್ದು ಅಳಿಯೋರ್ದು ಸ್ವಲ್ಪ ಜಗಳ ಆಗ್ಬಿಟ್ಟಿದ್ರು, ಬಂದು ಡೈವರ್ಸ್ ಕಂಟ ಹೊಟ್ಟೋಗಿತ್ತದು.
ಹ್ಞೂ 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 ಹ್ಞೂ
ಆಮೇಲೆ ಸರಿ ಅಂದ್ಬಿಟ್ಟು ನಮ್ಮ ಅಪ್ಪನೇ ಬಂದಿಡ್ದೆ, ನನ್ನ ಮಗಳು ಭಾಳ ಸರಿ ಮಾಡಪ್ಪ ಅಂತ.
ಹ್ಞೂ ಹ್ಞೂ
ಆವಾಗೂ ಸರಿ ಹೋಯ್ತರು. ನಮ್ಮ ಮಗಳು ಭಾಳ ಸರಿ ಹೋಯ್ತು, ನನ್ನ ಮಗಳದ್ದು ಮನೆ ಆಯಿತು.
ಹ್ಞೂ ಹ್ಞೂ
ಇವಾಗ ನಮಗೆ ಏನು ಅಂದ್ಕೊಂಡ್ರು ಏನೇ ಕಷ್ಟ ದುಃಖ ಬಂದ್ರೂ ನನ್ನ ಅಪ್ಪ ಅವನೇ ಅನ್ನೋ ನಂಬಿಕೆ.
ಹ್ಞೂ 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 ಹ್ಞೂ
ಆದರೆ ನಮ್ಗೊಂದು ಎರಡು ಮೂರು ಕಾ ಕೆಲಸ ಎಲ್ಲ ಪಾರಾಗೈತೆ. ಆದರೆ ಇಲ್ಲಿ ಬಂದು ದುಡ್ಡು ಇಷ್ಟು ಕೊಡಬೇಕು, ಕಾಣಿಕೆ ಮಡಗಬೇಕು, ತಡೆ ಹೊಡಿತೀವಿ, ಯಂತ್ರ ಕೊಡ್ತೀವಿ, ಮಂತ್ರ ಅದೆಲ್ಲ ಏನೂ ಇಲ್ಲ.
ಹ್ಞೂ
ನಾವೇನು ಇಲ್ಲಿ ಭಕ್ತಿಯಿಂದ ಕೇಳ್ಕೊತೀವೋ, ಒಂದು ಎಳ್ಬತ್ತಿ ಹಚ್ಚಿ, ಒಂದು ಕರ್ಪೂರ ಹಚ್ಚಿ, ಒಂದು ಕಡ್ಡಿ ಹಚ್ಚಿ ಕೈ ಮುಗಿತೀವೋ, ನಮ್ಮ ಭಯ ಭಕ್ತಿನೇ ಭಗವಂತನ ಗರ್ಪ್ತಿ.
ಹ್ಞೂ ಹ್ಞೂ
ಅವ್ನಿಗೆ ನಾವು ಕೊಡುವಂಥದ್ದು ಏನೂ ಇಲ್ಲ.
ಹ್ಞೂ
ನಮ್ಮಪ್ಪ ನಮ್ಗೆ ಏನು ಬೇಕಾದರೂ ಕೊಡ್ತಾನೆ, ನಾವು ಕೊಡುವಂಥ ಶಕ್ತಿ ಏನೂ ಇಲ್ಲ.
ಸೊ ನಿಮ್ಮ ಕಡೆಯಿಂದ ಕೇಳೋದು ಭಕ್ತಿ ಬೇಕು, ಪೂಜೆ ಭಕ್ತಿ.
ಭಕ್ತಿ ಪೂಜೆ ನಮ್ಮ ಕೈಲಿ ಏನಾಗುತ್ತೋ ಒಂದು ಕಡ್ಡಿ ಕರ್ಪೂರ ಒಂದು ಹೂವು ತಂದು ನನ್ನಪ್ಪ ನಾವು ಇಂಥ ಸಂಕಷ್ಟದಲ್ಲಿ ಇದ್ದೀವಿ ಪರಿಹಾರ ಮಾಡೋ ಅಂತ ನಾನು ಮುಂದೆ ನಾನು ಮುಂದೆ ಅಂತ ಏನು ಹೋಗಂಗಿಲ್ಲ.
ಹ್ಞೂ
ನಾವೇನು ಕುರ್ತ್ಕೊಂಡು ನಾವೇನು ಬಂದಿದ್ದೀವಿ, ಮಕ್ಕಳು ಬಗೆಗ, ಮನೆ ಬಗೆಗ, ವ್ಯಾಪಾರದ ಬಗೆಗ, ಇಲ್ಲ ಉಳಿನ ಬೆಳೆಗ ಏಂತ ಬಂದಿರ್ತೀವಲ್ಲಿ ನಮ್ಮಪ್ಪನೇ ಕರೀತಾನೆ.
ಆ ಕರೆದಾಗ ಹೋಗ್ಬೇಕು ನಾವು. ಈಗ ನನ್ನ ಮಗನಿಗೆ ಬುದ್ಧಿ ಸ್ವಲ್ಪ ಸರಿ ಇಲ್ಲ, ಸಂಗದೋಷ ಮಾಡ್ತಾ ಇದ್ದಾನೆ. ಮೊನ್ನೆ ಇಪ್ಪತ್ತು ದಿವಸದಲ್ಲಿ ಆಕ್ಸಿಡೆಂಟ್ ಮಾಡ್ಕೊ ಬಂದಿದ್ದಾನೆ. ಅವ್ನಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಕೇಳಕ್ಕೆ ಬಂದೆ. ನಮ್ಮಪ್ಪ ಕೂಗ್ದ, ಹೋದೆ. ಇನ್ನು ಒಂಬತ್ತು ವಾರ ಪೂಜೆ ಮಾಡು, ಬಂದು ಹೋಗು ಅಂತ ಹೇಳೋ ನಮ್ಮಪ್ಪ. ಬರ್ತಾ ಇದ್ದೀನಿ, ಹೋಯ್ತೀನಿ. ನಮ್ಗೆ ತುಂಬ ಇಲ್ಲಿ ಬತ್ತಲೆ ಒಳ್ಳೇದಾಗದೆ. ಇನ್ನೂ ಹೆಚ್ಚಿನ ಜನ ಬರಲಿ, ಇದು ಇನ್ನೂ ದೊಡ್ಡ ಕ್ಷೇತ್ರ ಆಗಲಿ, ಇನ್ನೂ ಲಕ್ಷಾಂತರ ಕೋಟ್ಯಾಂತರ ಜೊತೆಗೆ ಒಳ್ಳೇದಾಗಲಿ ಅಂತ ನಮ್ಮ ಅಪ್ಪನ ಬೇಡ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ, ನಮ್ಮ ಅಪ್ಪನ ಅನುಗ್ರಹ ಎಲ್ಲರ ಮೇಲೂ ಇರಲಿ, ಇನ್ನೂ ಅಭಿವೃದ್ಧಿಯಾಗಿ ಚೆನ್ನಾಗೇ ಬೆಳೀಲಿ, ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ನಮ್ಮಪ್ಪ ಶನೇಶ್ವರ ಕಾಪಾಡಲಿ ಅಂತ ಕೇಳ್ತೀನಿ.
ಭಾಳ ಸಂತೋಷಮ್ಮ, ನಮಸ್ಕಾರ. ಓಕೆ, ನಿಮ್ಮ ಹೆಸರು ರತ್ನಮ್ಮನ? ಯಾವ ಊರಿಂದ ಬಂದಿದ್ದೀರಾ?
ನಾವು ಹಲಗೂರು.
ಓ, ಇಲ್ಲಿ ಅಲ್ಗೂರು. ಓಕೆ, ಹೇಗೆ ಬರ್ತೀರಾ? ನಡ್ಕೊಂಬರ್ತೀರಾ ಏನು ಆಟೋದಲ್ಲಿ ಬರ್ತೀರಾ?
ಆಟೋದಲ್ಲಿ ಬರ್ತೀವಿ.
ಆಟೋದಲ್ಲಿ.
ಹೊಡೀದು ಬೈಯೋದು ಕೆಟ್ಟ ಮಾತಾಡೋದು, ಬೇರೆಯವ್ರ ಮಾತು ಕಟ್ಕೊಂಡು ಹೊಡೀದು ಬೈಯೋದು.
ಹ್ಞೂ
ಬ ಮನೆಗೆ ಬಂದರೆ ವಿಚಿತ್ರವಾಗಿ ಆಡೋದು ಮನೇಲಿ.
ಹ್ಞೂ ಯಾರು?
ಈ ಬ ಯಜಮಾನ್ರು ಹೇಳ್ಕೆ ಮಾತು ಕೇಳ್ಕೊಂಡು ಮಗ ಮಕ್ಳುಗಳು ಕಂಡ್ರೆ ಆಯ್ತಿರ್ಲಿಲ್ಲ, ಬೈಯೋದು ಅವ್ರು ಕೆಟ್ಟ ಮಾತು ಬೈದು ನಮ್ಮನ್ನೂ ಬೈದು ಕೆಟ್ಟ ಮಾತಿಂದ.
ಓಕೆ ಓಕೆ, ಮಗ. ಹ್ಞೂ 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 ಹ್ಞೂ
ಮತ್ತು ಅವ್ರ ತಮ್ಮಂದಿರು ಹೆಂಡ್ತೀರವ್ರೆ, ಅವರು ಚಾಡಿ ಹೇಳೋದು, ಅವರು ಹೊಡ್ಸೋದು ಬೈಸೋದು, ಬೇರೆಯವ್ರಿಗೆಲ್ಲ ಚಾಡಿ ಹೇಳೋದು, ಅಕ್ಕಪಕ್ಕದವ್ರಿಗೆ ಚಾಡಿ ಹೇಳಿ ಹೊಡ್ಸೋದು, ಅವರು ಜಗಳಕ್ಕೆ ಬರೋದು.
ಹ್ಞೂ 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 ಹ್ಞೂ
ಈ ಭಗವಂತನಿಗೆ ಬಂದಮೇಲೆ ವಾರಕ್ಕೆ ಹದಿನೈದು ದಿವ್ಸಕ್ಕೆ ಬಂದಮೇಲೆ ನಾನು ಅವನಿಗೆ ಕಾಯ್ಕತ್ತೀನಿ, ನೀನು ಹೆದ್ರಬೇಡ, ನಿನ್ನ ಭಯ ಐತೆ ಜಾಸ್ತಿ, ಭಯ ಬೀಳು, ನಾನು ಇದ್ದೀನಿ ಕಾಯ್ಕತ್ತೀನಿ, ನಿನ್ನ ಮನೆಗೆ ಬರ್ತೀನಿ ನಾನು ದೇವಾಲಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಂಬತ್ತು ಸುತ್ತು ಎಳ್ಳು ಬತ್ತಿ, ಒಂಬತ್ತು ವಾರ ಎಳ್ಳು ಬತ್ತಿ ಹಚ್ಚಿ ನೀವು ಹೆದ್ರಕಕ್ಕೆ ಹೋಗಬೇಡ, ಆತ್ಮಹತ್ಯೆ ಮಾಡ್ಕಕ್ಕೆ ಹೋಗಬೇಡ, ನಾನು ಇದ್ದೀನಿ.
ಹ್ಞೂ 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 ಹ್ಞೂ
ಇಪ್ಪತ್ತೈದು ವರ್ಷದಿಂದ ನಾನು ಬರ್ತಾಯಿದ್ದೀನಿ, ಚಿಕ್ಕ ಮಕ್ಕಳಿಂದ ಬರ್ತಾಯಿದ್ದೀನಿ.
ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಬರ್ತಿದ್ದೀರಾ? ಹೌದಾ? Okay okay. ಈಗ ಸಮಸ್ಯೆಗಳೆಲ್ಲ ಕಡಿಮೆ ಆಗಿದೆ.
ಆದ್ದರಿಂದ ನಮಗೆ ಕಡಿಮೆ ಆಗೈತೆ. ಮಕ್ಳು ಮಗ ಇಂಜಿನಿಯರ್ ಓದ್ತಾ ಇದ್ದಾನೆ, ಮಗಳು ಎಮ್ ಕಾಮ್ ಮುಗಿಸಿದೆ, ಎಮ್ ಕಾಮ್ ಮುಗಿಸಿದ್ದಾರೆ.
ಹ್ಞೂ ಇಂಜಿನಿಯರ್ ಓದ್ತಾ ಇದ್ದಾರೆ ಮಗ. ಓ, ಎಮ್ ಕಾಮಾ? ಓ ಹೋ ಹೋ, ಎಲ್ಲಿ?
ಭಾರಿ ಟಾರ್ಚರ್ ಕೊಟ್ಟವ್ರೆ, ಮಾಟ ಮಂತ್ರ ಮಾಡಿಸೋದು, ಮಕ್ಳು ಓದಕ್ಕಿಲ್ದಂಗೆ ಮಾಡೋದು, ನಮಗೆ ಗಂಡ ಹೆಂಡ್ತಿರಿಗೆ ಜಗಳ ತರೋದು, ಹೊಡಿಯೋದು, ಇವ್ರು ಬದುಕಬಾರ್ದು, ಮುಂದಕ್ಕೆ ಮುಂದುವರಿಬಾರ್ದು, ಆ ಥರ ಮಾಡಿದರು.
ಹಾಂ ಹಾಂ. ಓ ಹಾಂ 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 ಹಾಂ.
ಈ ಭಗವಂತನಿಗೆ ಬಂದಮೇಲೆ ಚೆನ್ನಾಗಿ ಚೆನ್ನಾಗವ್ರೆ.
ಹ್ಞೂ ಈಗ ಯಜಮಾನರು ಚೆನ್ನಾಗಿದ್ದಾರೆ, ನಿಮ್ಮ ಜೊತೆ ಇದ್ದಾರೆ? ಹ್ಞೂ
ಅಂದರೆ ಅಲ್ಪ ಸ್ವಲ್ಪ ಈಗ ಸ ಪರವಾಗಿಲ್ಲ, ಸ್ವಾಮಿ ಎಲ್ಲ ಬಗೆಹರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಮಕ್ಳಿಗೆ ಒಂದು ಲೆವೆಲ್ಗೆ ಬರ್ತಾವ್ರೆ. ಅವ್ರಿಗೊಂದು ಕಾರ್ಯ, ಅವ್ರಿಗೊಂದು ಕೆಲಸ ಒಂದು ಆಗೋದ್ರೆ ಭಗವಂತ ಕೊಡಿಸ್ತೀನಿ ಅಂತ ಹೇಳವ್ರೆ.
ಆಗುತ್ತೆ ಆಗುತ್ತೆ. ಈ ಇಷ್ಟೊಂದು ನಂಬಿಕೆ ನಿಮ್ಮ ಮೇಲೆ ಇದ್ದ ಮೇಲೆ ಆ ಭಗವಂತ ನಿಮ್ಮ ಕೈ ಬಿಡೋದಿಲ್ಲ.
ನಾವು ಇಲ್ಲಿಗೆ ಬಂದು ಬಾಯಿ ಬೀಗ ಚುಚ್ಚಿಸ್.
ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರಿಂದ ಬಂದಿದ್ದೀರಾ ತಾವು?
ನಾವು ಕನಕಪುರದಿಂದ ಸರ್.
ಕನಕಪುರ. ಇವರು ನಿಮ್ಮ ಹೆಸರೇನು?
ನಾವು ಬೆಂಗಳೂರಲ್ಲಿರೋದು. ನನ್ನ ಹೆಸರು ಪ್ರಭಾ ಅಂತ.
ಮಗು ಹೆಸರು?
ಶೌರ್ಯ ಅಂತ.
ಶೌರ್ಯ. ಓಕೆ, ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಮಾದೇವಪ್ಪ ಸರ್.
ಮಹಾದೇವ.
ಹೆಣಗಳಕ್ಕೆಲ್ಲ ಹೋದೆ, ಸಾಯ್ಬ ಸಾಯ್ಬೇಕು ಅಂತ ಪ್ರಯತ್ನ ಪಟ್ಟೆ, ಬಾವಿಗೆಲ್ಲ ಬೀಳೋಕೆ ಹೋದೆ, ಏನೇನೋ ಸಮಸ್ಯೆಗಳು ಜಾಸ್ತಿ.
ಹ್ಞೂ ಹ್ಞೂ
ದೇವಸ್ಥಾನಕ್ಕೆ ಕೆರೆ ಏರಿ ಮೇಲೆ ಇತ್ತು ಇದೇ ದೇವಸ್ಥಾನ, ಕೆರೆ ಏರಿ ಮೇಲೆ ಇತ್ತು.
ಓ, ಇದೇ ದೇವಸ್ಥಾನ ಕೆರೆ ಏರಿ ಮೇಲೆ ಐತೆ. ಓಕೆ ಓಕೆ, ಹೋಗಿ.
ಅವರೇ ಬಂದು ಕರ್ಕೊಂಡು ಹೋದ್ರು, ಮನೆ ಮಾಡಿಸಿದ್ರು. ಬಾಡಿಗೆ ಮನೇಲಿ ಇದ್ದೆ ಸ್ವಲ್ಪ ದಿನ, ಒಂದು ಎರಡು ಮೂರು ವರ್ಷ ಬಾಡಿಗೆ ಮನೇಲಿ ಇದ್ದೆ.
ಹ್ಞೂ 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 ಹ್ಞೂ
ಆಮೇಲೆ ಸ್ವಂತ ಮನೆಗೆ ಹೋದ್ವು, ಸ್ವಂತ ಮನೆಗೆ ಹೋದ ಆಮೇಲೆ ಸ್ವಂತ ಮನೆಗೆ ಹೋಗಿ ಒಂದು ಹತ್ತು ಇಪ್ಪತ್ತು ವರ್ಷ ಆಗೋಯ್ತು.
ಓ, ಸ್ವಂತ ಮನೆಯೇ ಕಟ್ಸ್ಕೊಂಡಿದ್ದೀರಾ? ಓಕೆ, ಎಷ್ಟು ದಿನ ಆಯಿತು ಸ್ವಂತ ಮನೆ ಕಟ್ಸ್ಕೊಂಡು? ಓಕೆ ಓಕೆ, ಇಪ್ಪತ್ತು ವರ್ಷ ಆಗಿದೆ.
ಹ್ಞೂ, ನನ್ನ ಲೈಫಲ್ಲೇ ಅದು.
ಪವಾಡ ಅಂತ ಪವಾಡ ಅಂತ ಹೇಳ್ತೀರಾ?
ಹೌದು, ಪವಾಡನೇ ಅಂತ ಹೇಳಿ.
ಹಾಂ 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 ಹ್ಞೂ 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 ಹ್ಞೂ
ಹ್ಞೂ, ಪವಾಡನೇ ನಡೆದಿದ್ದು. ನನಗೆ ಇಲ್ಲ, ನಮ್ಮ ಅತ್ತೆ ಎಲ್ಲ ಕಿತ್ಕೊಬಿಟ್ಟಿದ್ರು. ಒಡವೆ ಚಿನ್ನ ಬಣ್ಣ ಎಲ್ಲ ನಮ್ಮ ಯಜಮಾನ್ರ ಮುಖಾಂತರನೇ ಮಾಡಿಸ್ಕೊಟ್ರು. ಲಕ್ಷಾಂತರ ರೂಪಾಯಿ ಚಿನ್ನ ಮಾಡಿಸ್ಕೊಟ್ರು.
ಓ, ಈಗ ಕುಡಿಯೋದಿಲ್ಲ ನಿಮ್ಮ ಇವರು?
ಎರಡಡಿ ಮಾಂಗಲ್ಯ ಸರ. ನಾವು
ಇವಾಗ ಕುಡಿತಾ ಇದ್ದಾರಾ ನಿಮ್ಮ ಮನೆಯವರು?
ಯಾವಾಗಾದ್ರೂ ಅಪರೂಪ. ಇವ್ರ ಹತ್ರ ಬಂದು ಕೇಳ್ಕೊಂಡ್ರೆ ಚೆನ್ನಾಗಿ ಚೆನ್ನಾಗಾಗೋಯ್ತಾರೆ.
ಹಾಂ, ಹೌದಾ?
ಹ್ಞೂ ಎರಡೆಳೆ ಮಾಂಗಲ್ಯ ಸಾಲ ಕಾರ್ಯನೂ ಮಾಡ್ಕೊಂಡು ಬಂದರು.
ಓಕೆ. ಅಂದರೆ
ಮಗನ ಮದುವೆ ಆಯಿತು, ಮಗಳಿಗೆ ಮದುವೆ ಆಯಿತು.
ಹ್ಞೂ
ಅಳಿಯ ಸರಿಯಾಗಿರಲಿಲ್ಲ, ಅದು ಅದ್ಭುತ ನಡೆಸಿದ್ರು ದೇವರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಗಳಿಗೆ ಸ್ವಂತ ಮನೆ ಮಾಡಿ, ಅಯ್ಯಮ್ಮನ ಕೊರೋನಾ ಬಂದು ಕೊರೋನಾದಲ್ಲಿ ಸ್ಟಾರ್ಟಿಂಗೆಲ್ಲ ತೀರೋದ್ರು. ಈಗ ಸ್ವಂತ ಮನೆಗೆ ಹೋಗವ್ರೆ.
ಹ್ಞೂ
ಪೊಲೀಸ್ ಕೆಲಸದವ್ರೆ ಅಳಿಯ.
ಓಕೆ. ಹಾಂ ಹಾಂ ಹಾಂ.
ಎಲ್ಲ ಥರದಲ್ಲೂ ಅನುಕೂಲ ಆಗೈತೆ. ವಿದ್ಯಾಭ್ಯಾಸ ಯಾರನ್ನೂ ಕೇಳಂಗಿಲ್ಲ.
ಶೌರ್ಯ ಅಂತ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಾವು ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್ ನಾವು ಬೆಂಗಳೂರಿಂದ ಸರ್.
ಓ, ಬೆಂಗಳೂರಿಂದ ಬಂದಿದ್ದೀರಾ.
ಹೌದು ಸರ್.
ಓ, ಪ್ರತಿ ವಾರ ಬರ್ತೀರಾ ಹೇಗೆ?
ಒಂದು ತಿಂಗ್ಳಿಗೆ, ಎರಡು ತಿಂಗ್ಳಿಗೆ
ಹಾಂ ಹಾಂ
ಒಂದು ತಿಂಗಳಲ್ಲಿ ಒಂದು ಸರಿ, ಎರಡು ಸರಿ,
ಎರಡು ಸರ್ತಿ ಬರ್ತೀವಿ.
ಹಾಂ ಹಾಂ.
ಇಲ್ಲಾಂದರೆ ಎರಡು ತಿಂಗಳಿಗೆ ಆ ಥರ ಬರ್ತಾ ಇರ್ತೀವಿ ಸರ್.
ಇಲ್ಲಿ ಹಲಗು ಅಲ್ಲಿ ಓನ್ ವೆಹಿಕಲಲ್ಲಿ ಬಂದಿದ್ದೀರಾ?
ಹಾಂ, ಓನ್ ವೆಹಿಕಲಲ್ಲಿ ಬರ್ತೀವಿ.
ಓನ್ ವೆಹಿಕಲಲ್ಲಿ ಬರ್ತೀವಿ ಸರ್.
Okay okay. So ಇಲ್ಲಿ ಬಂದ ಮೇಲೆ ಏನೆಲ್ಲ ನಿಮಗೆ ಅನುಕೂಲಗಳಾಗಿದೆ?
ಸರ್ ಅನುಕೂಲಗಳು ಅಂದರೆ ನಮಗೆ ಒಂಥರ ಏನು ನಮಗೆ ಅಲ್ಲಿ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ಈ ಕಡೆ ಬಂದು ಒಂದು ಪೂಜೆ ಮಾಡಿಸ್ಕೊಂಡು ಒಂದು ಪ್ರಶ್ನೆ ಮಾಡ್ಕೊಂಡು ಹೋದಾಗ ಬಟ್ ಏನೋ ಒಂಥರ ಮನಸ್ಸು ಶಾಂತಿ ನೆಮ್ಮದಿ ಒಂಥರ ಇರ್ತದೆ.
ಹ್ಞೂ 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 ಹ್ಞೂ
ನಮ್ಗೆ ಯಾವುದೇ ತೊಂದರೆ ಆದಾಗ ನಾವು ಒಂದು ಬಂದಿಲ್ಲಿ ಒಂದೇನೋ ಒಂದು ಪ್ರಶ್ನೆ ಕೇಳ್ಕೊಂಡು ಹೋದಾಗ ಒಂದು ಸಮಾಧಾನ.
ಬಂದು ಇಲ್ಲೇ ಬಂದು ಪೂಜೆ ಮಾಡಿಸೋದು.
ಅಲ್ಲಿ ಯಾವುದೇ ಒಂದು ಅಡ್ದಾರಿ ಬಂದಾಗ ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಹ್ಞೂ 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 ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಅದು ಆಗುತ್ತೆ, ಆಗಿದೆ.
ಒಳ್ಳೇದಾಗಿದೆ ನಮಗೆ. ಹಾಂ ಹಾಂ, ಆಗಿದೆ ಆಗಿದೆ. ನಮ್ಗೆ ಇನ್ನೇನು ಇಪ್ಪತ್ತೈದು ವರ್ಷದಿಂದ ನಾವು ಇಲ್ಲಿ ಬರ್ತಾ ಇದ್ದೀವಿ.
ಓಕೆ. ಇಪ್ಪತ್ತೈದು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಾ? ಹಾಂ ಹಾಂ ಹಾಂ
ಅಲ್ಲಿ ಅಲ್ಲಿ ಇದ್ದು ತಾತ ಇದ್ದರು, ನನ್ನ
ಇಲ್ಲ ಸರ್, ಅಲ್ಲಿತ್ತು.
ಹಾಂ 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 ಹಾಂ.
ಮದುವೆ ಆಗಿರಲಿಲ್ಲ ಅವಾಗಿಂದನೂ.
ಓ, ಅಲ್ಲಿಂದನೂ ಬರ್ತಾ ಇದ್ದೀರಾ?
ಹಾಂ, ಅಲ್ಲಿಂದನೂ ಬರ್ತಾ ಇದ್ದೀವಿ.
ಹಾಗಾದರೆ ನೀವು ಈ ದೇವಸ್ಥಾನಕ್ಕೆ, ಈ ದೇವಾಲಯಕ್ಕೆ ತುಂಬ ಹಳಬರು.
ಹಳಬ್ರು ಹಳಬ್ರು
ಹಾಂ, ಹಳೊಬ್ರು ಹಳೊಬ್ರೇನೆ.
ನೀವು ಭಾಳ ಭಾಳ ಖುಷಿ ಆಗ್ತಾಯಿದೆ.
ಹಾಂ
ಸೊ ಸಿಲ್ವರ್ ಜುಬ್ಲಿ ಇಪ್ಪತ್ತೈದು ವರ್ಷ ಆಗಿದೆ ಉದ್ಘಾಟನೆ ಆಗಿ.
ಸಿಲ್ವರ್ ಜೂಬ್ಲಿ.
ಹಾಂ, ಮದುವೆ ಆಗಿ ಹದಿನೈದು ಹತ್ತೊಂಬತ್ತು ವರ್ಷ ಆಯಿತು.
ಹ್ಞೂ ಓಕೆ. ಹಾಂ ಹಾಂ ಹಾಂ.
ಆಮೇಲೆ ಮದುವೆ ಆದಮೇಲೆ ಇವ್ರ ಫ್ಯಾಮಿಲಿ ಎಲ್ಲ ನಾವು ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓಕೆ, ನೀವು ಇಪ್ಪತ್ತೈದು ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀರಾ?
ಹದಿನೆಂಟು ವರ್ಷ.
ಇಲ್ಲ, ಇವ್ರು ಮದುವೆ ಆದಮೇಲೆ ಬೆಂಗಳೂರು
ಹಾಂ ಹಾಂ. ನಿಮ್ಮದು ನಿಮ್ಮದು ನೇಟಿವ್ ಯಾವುದು?
ಇಲ್ಲಿ ತಾಯಿ ಮನೆ ಮಾದೇಗೌಡನ ದೊಡ್ಡಿ,
ಹಾಂ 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 ಹಾಂ
ಹೊನ್ಗಾಳಿ ಹತ್ರ.
ಹೊನ್ಗಾಳಿ ಹತ್ರ. ನನ್ನನ್ನು ಕೊಟ್ಟಿರೋದು ಬನ್ನೂರ್ ಹತ್ರ ಕಿರ್ಗಾವಲು.
ಹಾಂ. ಕಿರ್ಗಾವಲ್ಲಿ ಕೇಳಿದ್ದೀನಿ. ಹ್ಞೂ ಹ್ಞೂ ಹ್ಞೂ.
ಕಿರ್ಗಾವಲು ಅಲ್ಲಿಂದ ಇವ್ರು ಬೆಂಗಳೂರಲ್ಲಿ ಇರೋದು.
ಓಕೆ ಓಕೆ.
ನಾವು ಬೆಂಗಳೂರಲ್ಲೇ ಸ್ವಂತ ಎಲ್ಲ ಇರೋದು.
ಸ್ವಂತ ಇದ್ದೀರಾ? ಸೊ ಅಂದರೆ ಈ ಸ್ವಾಮಿ ನಂಬಿದ್ದೀರಾ? ನಿಮ್ಮ ಕಡೆಯಿಂದ ಅವ್ರು ಏನು ಕೇಳ್ತಾರೆ?
ನಮ್ಗೆ ಏನು ಕೇಳಲ್ಲ, ನಮ್ ಖುಷಿ ಪಟ್ಟು
ಏನು ಕೇಳಲ್ಲ ಸರ್.
ಹ್ಞೂ
ಇಲ್ಲಿವರೆಗೂ ನಾವು ಏನು ಇದು ಮಾಡಿಲ್ಲ. ನಮ್ಮ
ಮಾಡಿಲ್ಲ.
ಹ್ಞೂ ಹ್ಞೂ.
ಖುಷಿ ಪಟ್ಟು ಏನಾದ್ರು ಮಾಡಿಕೊಟ್ರೆ ಮಾಡ್ಬೋದು, ಇಲ್ಲಾಂದ್ರೆ ಇದನ್ನೇ ಬೇಕು ಅಂತ ಯಾವುದು ಡಿಮ್ಯಾಂಡ್ ಮಾಡಲ್ಲ ಸರ್.
ಡಿಮ್ಯಾಂಡ್ ಇಲ್ಲ.
ಓಕೆ. ಆದರೆ ನಿಮ್ಮ ಅವ್ರು ಕೇಳೋದೇನೆಂದರೆ ನಿಮ್ಮ ಭಕ್ತಿ,
ಭಕ್ತಿ, ಪೂಜೆ.
ಹ್ಮ್, ಭಕ್ತಿ, ಪೂಜೆ ಮತ್ತೆ ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ಬೋದು ನಮ್.
ಪೂಜೆ. ಹ್ಞೂ. ನಿಮ್ಮ ಹೆಸರಮ್ಮ?
ಶಶಿಕಲಾ ಅಂತ.
ಶಶಿಕಲಾ. ಯಾವ ಊರು?
ಹುಲ್ಲಳ್ಳಿ, ಅಣ್ಣಲ್ಲಿ ಬಿಟ್ಟು ಹುಲ್ಲಳ್ಳಿ, ಅಂತಳ್ಳಿ, ಹುಲ್ಲಳ್ಳಿ.
ಓ ಹೋ ಹೋ ಹೋ. ಹಾಂ, ಇಲ್ಲಿ ನೀವು ಪ್ರತಿ ವಾರ ಬರ್ತಾ ಇದ್ದೀರಾ?
ನಾವು ಮೊದಲೇ ಪ್ರತಿ ವಾರ ಬರ್ತಿದ್ಮೋ, ಈಗ ಬಂದು ಮೂರು ತಿಂಗಳಾಯ್ತು, ಈಗ ಬಂದಿದ್ದೀವಿ.
ಹಾಂ ಹಾಂ.
ನನ್ನ ಮೊಮ್ಮಗನಿಗೆ ಹುಷಾರಿರ್ಲಿಲ್ಲ, ಎಲ್ಲೆಲ್ಲೋ ಸುತ್ತಿದ್ಮೋ, ಎಲ್ಲೂ ವಾಸಿ ಆಗಿರ್ಲಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಕರ್ಕೊಬಂದು ಬಸಂದಾಡ್ಸಿ ಏನೋ ಮಾಡಿದ್ಮೇಲೆ ನನ್ನ ಮೊಮ್ಮಗನ ಗುಣ ಆಯಿತು.
ಹ್ಞೂ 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 ಹ್ಞೂ
ಕಣ್ಣು ದೃಷ್ಟಿ ಕಮ್ಮಿ ಆಗೋಗಿದ್ದು ನನ್ನ ಮೊಮ್ಮಗನಿಗೆ. ಆಮೇಲೆ ಏನೋ ಒಂಥರ ಭೀತಿ ಸಂಕೆ ಥರ ಆಗೋಗಿತ್ತು.
ಹ್ಞೂ ಹ್ಞೂ.
ಇಲ್ಲಿಗೆ ಬಂದಮೇಲೆ ನನ್ನ ಮೊಮ್ಮಗ ಗುಣ ಆದ್ನ. ಗುಣ ಆದಮೇಲೆ ನಾವು ಈ ಸ್ವಾಮಿಯ ಸ್ಮರಣೆ ಮಾಡ್ಬೇಕಲ್ಲ ಅಂತ ಬರ್ತಾ ಇರ್ತೀವಿ, ಹೋಯ್ತಾ ಇರ್ತೀವಿ.
ಓಕೆ ಓಕೆ. ಹ್ಞೂ. ಮಗು ಕರ್ಕೊಂಬಂದಿದ್ದೀರಾ?
ಮಗು ಈಗ ಕರ್ಕೊಬರ್ಲಿಲ್ಲ, ಹಾಸ್ಟ್ಲಲ್ಲದೆ.
ಎಷ್ಟು ವರ್ಷ ಮಗುಗೆ?
ಅವ್ನಿಗೆ ಈ ಸಾರಿ ಎಸ್ ಎಲ್ ಸಿ.
ಓ, ಎಸ್ ಎಲ್ ಸಿ ಹುಡುಗ. ಹ್ಞೂ ಹ್ಞೂ ಹ್ಞೂ.
ಹಾಂ, ಹುಡ್ಗ.
ಕಣ್ಣು ಫುಲ್ ಕಾಣ್ತಾ ಇರಲಿಲ್ವಾ?
ಕಣ್ಣು ಫುಲ್ ಕಾಣ್ತಿರ್ಲಿಲ್ಲ, ಥರನೇ ಗೋಡೆ ಮ್ಯಾಗ ಬರೋಕೆ ಕಾಣ್ತಿರ್ಲಿಲ್ಲ.
ಹ್ಞೂ
ಬರೋಕೆ ಹೋದ್ರೆ ಕೈ ನಡ್ಗುದು, ಏನೋ ಒಂಥರ ಭೀತಿ ಸಂಕೆ ಥರ ಆಗೋಗಿತ್ತು.
ಹ್ಞೂ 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 ಹ್ಞೂ. ಈಗ ಸರೋಗಿದೆಯಾ?
ಅದನ್ನು ಈಗೇನು ಇಲ್ಲ ತೊಂದರೆ.
ಈಗ ಎಲ್ಲ ಓದ್ತಾನೆ, ಬರೀತಾನೆ?
ಹಾಂ, ಬರೀತಾನೆ, ಓದ್ತಾನೆ.
ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳು ಬುಕ್ ಮುಟ್ಟಿರ್ಲಿಲ್ಲ ಅವನು.
ಹ್ಞೂ
ಎಂಟನೇ ಕ್ಲಾಸಲ್ಲೇ. ಇವು ವೈನು ಬಂದ ಮೇಲೆ ಈ ವೈನೇ ಪಾಸ್ನು ಮಾಡಿಸಿದ್ನ, ಮೊಮ್ಮಗನಿಗೆ ಒಳ್ಳೆ ಬುದ್ಧಿನೂ ಕೊಟ್ಟನ. ಈ ಸಾರಿ ಎಸ್ ಎಲ್ ಸಿ ಪಾಸ್ ಮಾಡುವಂಗೆ ಕೊಡಪ್ಪ ಅಂತ ಕೇಳಕ್ಕೆ ಬಂದಿದ್ದೀನಿ.
ಹೌದಾ?
ಹಾಂ.
ಸೊ ನಂಬಿಕೆ ಇದೆ.
ಇರುವಂತಹ ನಾನಾ ರೀತಿ ಸಂಕಷ್ಟದ ಬಾಧೆ, ಇರುವಂತಹ ಆರೋಗ್ಯದ ವಿಚಾರದಲ್ಲಿ ತೊಂದರೆ, ಆರೋಗ್ಯದಲ್ಲಿ ನಿರಂತರವಾದ ಚಟುವಟಿಕೆಯಿಂದ ಸುಮಾರು ಕಡೆ ತೋರಿರುವುದು, ಸುಮಾರು ಕಡೆ ಹೇಳಿದ ಜಾಗದಂತೆ ರಕ್ಷಣೆ ಮಾಡಿರುವರು. ಕಷ್ಟ ಕಳೆಯದೆ ಜೀವನದಲ್ಲಿ ನಾನಾ ರೀತಿ ಚಿಂತೆಯಾಗಿರುವುದಪ್ಪ. ಮುಂದೆ ಜೀವನದಲ್ಲಿ ನಾನಾ ರೀತಿ ಲಕ್ಷ್ಮಿಗಳನ್ನ ಸುರಿದರು ನನ್ನ ಪ್ರತಿಫಲದಲ್ಲಿ ನೆಮ್ಮದಿ ಇಲ್ಲದಂತಾಗಿರುವುದಪ್ಪ. ಶಕ್ತಿ, ನಿಯಮ, ದೃಷ್ಟಿ, ಆರೋಗ್ಯದಲ್ಲಿ ನಿಯಮವಾದ ಸಂಕಷ್ಟ ದೂರ ಹೊಂದಬೇಕೆಂದು ಕೇಳ್ತಿರಬಹುದು.
ಹುಷಾರಾಗೋದ್ರೆ ನಿನಗೆ.
ಆರೋಗ್ಯದಲ್ಲಿ ಇರುವಂತ ಸ್ಥಳದಲ್ಲಿ ನಾನಾ ರೀತಿ ಸುತ್ತಾಟ, ಒಂದು ದಿನ ಇದ್ದಂಗೆ ಒಂದು ದಿನ ಇರೋಕಾಯ್ತಾ ಇಲ್ಲ. ಅಮಾವಾಸ್ಯೆ ಐದು ದಿನ ಹಿಂದೆ, ಐದು ದಿನ ಮುಂದೆ, ಯಾರಿಗೆ ಹೇಳ್ಕೊಳಪ್ಪ? ಜೀವನದಲ್ಲಿ ಮನೆಯ ರಕ್ಷಣೆಗಳೇ ಜವಾಬ್ದಾರನಾಗಿ ಸೀಮಿತವಾಗಿ ನಾನಾ ರೀತಿ ತೊಂದರೆಯಾಗಿರುವಾಗ ನನ್ನ ಮನೆಯ ಭವಿಷ್ಯವನ್ನ ನಾನು ಯಾರಿಗೆ ಹೇಳ್ಕೊಳಪ್ಪ ಅಂತ ಚಿಂತೆ ಮಾಡ್ತಾ ಇರುವೆ. ಈ ಚಿಂತೆಯಿಂದ ನಾನಾ ರೀತಿ ಕಣ್ಣೀರಿನಲ್ಲಿ ರಕ್ಷಣೆ ಮಾಡ್ತಿರುವೆ. ಆದ್ರೂ ಕಮ್ಮಿ ಕುಟುಂಬದಲ್ಲಿ ರಕ್ಷಣೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಸ್ವಲ್ಪ ದಿನ ಬಿಟ್ಟು ಸ್ವಲ್ಪ ದಿನ ಬಿಟ್ಟು ಕಾಡಿಸ್ತಾ ಇದೆ.
ತಲೆ ಬಗ್ಗಿ.
ಭಕ್ತಿ ಪೂರ್ವಕವಾಗಿ ಒಂಬತ್ತು ಅಮಾವಾಸ್ಯೆ ಪೂಜಿಸು. ನಿನಗೆ ಒಂಬತ್ತು ಅಮಾವಾಸ್ಯೆ ಒಳಗಡೆ ನಿನಗೆ ಗೆಲುವು ಎಂದು ಕಂಡು ಬಂದರೆ ಅಯ್ಯ ಎಂದು ಸ್ಮರಣಿಸು. ಇದು ಮೂರು ದಿನ ದೇಹಕ್ಕೆ ತಗೋ. ಮನಸ್ಸಿಗೆ ಮೂರು ದಿನದಲ್ಲಿ ನನಗೆ ಪರವಾಗಿಲ್ಲ ಎಂಬುದನ್ನು ಬರ್ಸ್ಕೊಡ್ತೀನಿ. ಒಂಬತ್ತು ಅಮಾವಾಸ್ಯೆಯಲ್ಲಿ ನಿನ್ನ ಮನೆ, ನಿನ್ನ ಗೃಹಾಲಯ, ಆರೋಗ್ಯ ಸಮಸ್ಯೆಯಿಂದ ಕೊರಗಬೇಡ. ನಿನ್ನ ದೇಹದಲ್ಲಿ ಏನೂ ತೊಂದರೆ ಆಗುವುದಿಲ್ಲ. ಮನೆಗೆ ಹೆಚ್ಚೊಕ್ಕಲಿನ ಪ್ರಭಾವ ಕಣ್ಣಿಗೆ ಕಾಣಿಸುವುದು ನನ್ನದು. ಏನೂ ತೊಂದರೆ ಇಲ್ಲದಂತೆ ಇನ್ನು ಒಂಬತ್ತು ವಾರದ ಒಳಗಡೆ ಹಂತದಲ್ಲಿ ಅಮಾವಾಸ್ಯೆಯ ಒಳಗಡೆ ನಿನ್ನ ಪರಿಣಾಮದ ಸಂಕಷ್ಟಗಳನ್ನ ನಾನು ಕುಟುಂಬದಲ್ಲಿ ಬಿಡುಗಡೆ ಮಾಡಿಕೊಡ್ತೀನಿ. ಇದ್ರ ಬೇಡ. ಹೆಜ್ಜೆ ನಾಲ್ಕು ಜನರ ತಕ್ಕಂತೆ ನನ್ನ ಮಗ ಬದುಕಬೇಕು, ದುರಾದೃಷ್ಟಿ ದೂರ ಹೊಂದಬೇಕೆಂದು ಕೇಳ್ತಿರಬಹುದು. ನಿಜವಾ ಸುಳ್ಳು? ಮನೆಯಲ್ಲಿ ಕುಟುಂಬದಲ್ಲಿ ಕಣ್ಣೀರಿನ ಜಂಜಾಟ, ಮನಸ್ಸಿಗೆ ಶಾಂತಿಯ ಬಲವಿಲ್ಲ, ಹೇಳಿದ ಮಾತು ಕೇಳುವ ದಿಕ್ಕಿಲ್ಲ, ಮಗನಿಗೆ ಸುತ್ತಾಟಗಳಿಂದ ಕುಟುಂಬದಲ್ಲಿ ಕಾಡಿಸ್ತಾದೆ. ಮನೆಯಲ್ಲಿ ಕುಟುಂಬದಲ್ಲಿ ದುರಂಕಾರವನ್ನ ಬಿಡಿಸಿ ನನ್ನ ಮನೆಯೊಬ್ಬ ಜಾಗೃತಿಯನ್ನ ತಿಳಿಸ್ಕೊಡಪ್ಪ ಅಂತ ಕೇಳ್ತಿರಬೇಕು. ಆ ಮಗ ಸಂಕಷ್ಟ ನಿನಗೆ ದೂರವಾಗಬೇಕಾದರೆ ಕುಟುಂಬದಲ್ಲಿ ನೀನಿರುವಂತ ಸ್ಥಳದಲ್ಲಿ ಭಕ್ತಿಪೂರ್ವಕವಾಗಿ ಕುಟುಂಬದಲ್ಲಿ ಒಂಬತ್ತು ವಾರ ಸುರಕ್ಷಿತವಾಗಿ ಪೂಜಿಸು. ನಿನ್ನ ಸಂಕಷ್ಟ ಒಂಬತ್ತು ವಾರ ಕಳೆದ ನಂತರ ನಿನ್ನ ಅಂತರ್ನೆಲೆಗೆ ನಾನು ಬಂದು ಅವನ ದುರಂಕಾರವನ್ನ ಮಟ್ಟು ಮಾಡಿ ದೀಪಾಂಜ್ಯೋತಿಗಳನ್ನ ನಾನು ಲಭಿಸ್ಕೊಡ್ತೀನಿ. ಇದ್ರ ಬೇಡ. ಇದು ಮನೆಯಲ್ಲಿ ದೀಪಾಂಜ್ಯೋತಿ ಉರಿಸಲಿ, ಮಗನಿಗೆ ದುರದೃಷ್ಟಿ ದೂರವಾಗಲಿ, ಬದುಕುವ ಛಲ ನನ್ನ ಮಗನಿಗೆ ಸಿಕ್ಕಲೆಂದು ಅದನ್ನ ಭಕ್ತಿಪೂರ್ವಕವಾಗಿ ಕುಟುಂಬದಲ್ಲಿ ಇರುವಂತ ಸ್ಥಳದಲ್ಲಿ ಫೋಟೋದ ಮುಂದೆ ಕಟ್ಟಿ ಪೂಜಿಸು. ಇದನ್ನ ಮಗನಿಗೆ ಮಾತ್ರ ದೇಹಕ್ಕೆ ಕೊಡು. ಇದು ಲಕ್ಷ್ಮೀ ಮೆಟ್ಟಿಲಲ್ಲಿ ಸಕ್ಸಸ್ ಎಂಬ ಜೀವನದ ಪ್ರತಿಫಲ, ನಷ್ಟದ ಭಾಗ್ಯ, ಹೋರಾಟದ ಸಂಬಂಧ, ನಾನು ಇಟ್ಟಿರುವ ಭರವಸೆ, ದೀಪಾಂಜ್ಯೋತಿ ಉರಿಯುವ ಕಾವಲು ನಿನ್ನದಪ್ಪ. ಮನೆಗೆ ನನ್ನ ಸೀಮಿತವಾದ ಭದ್ರತೆಯಿಂದ ಬರುವಂತ ಗೊಂದಲ ದೂರವಾಗಲೆಂದು ಹೊಸಲಿನ ಒಳಬಾಗಿಲಿನಲ್ಲಿ, ಮನೆಯಲ್ಲಿ ತಿರುಗಾಡುವಂತ ಹೊಸಲಿನ ಒಳಬಾಗಿಲಲ್ಲಿ ಇದನ್ನ ಕಟ್ಟಿ ಅಮಾವಾಸ್ಯೆಯ ದಿನ ಇದನ್ನ ತಕೊಂಡೋಗಿ ಕುಟುಂಬದಲ್ಲಿ ರಕ್ಷಿಸು. ಮನೆಯ ಹೊಸಲಿನ ಒಳಬಾಗಿಲಲ್ಲಿ ಅದನ್ನ ಪೂಜಿಸು. ಜೀವನದಲ್ಲಿ ಪರಿವರ್ತನೆಯಿಂದ ಮನೆಯಲ್ಲಿ ಇರುವಂತ ಜಾಗದೊಂದಿಗೆ ನಾನು ನನ್ನದೆಂಬ ಅವಶ್ಯಕತೆಯಿಂದ ನನ್ನ ಮಗ ನನ್ನ ದಾರಿಗೆ ಬರಬೇಕಪ್ಪ ಎಂದು ಕೇಳ್ತಿರಬಹುದು.
ಕುಟುಂಬದಲ್ಲಿ ನನ್ನ ಮಗ ನನ್ನ ದಾರಿಗೆ ಬರಬೇಕಪ್ಪ, ಮುಂದಿಟ್ಟಿರುವ ಭರವಸೆ ಮಗನಲ್ಲಿ ಒಂದು ಅಭ್ಯಾಸದ ಫಲ ಇರುವುದು ಇದು ಅಲ್ಲ.
ನಿಮ್ದೆಲ್ಲ ಪ್ರಶ್ನೆ ಅದು.
ಒಂದು ಮಗನಿಗೆ ಮನಸ್ಸಿಗೆ ಯಾವುದೇ ಚಂಚಲದ ಮಾರ್ಗವನ್ನ ರೂಪಿಸದಂತೆ ರಕ್ಷಿಸುವ ಭಾವನೆಯಲ್ಲಿ ವಿದ್ಯಕ್ಕೆ ಅರಿವಿನ ಶಕ್ತಿಯನ್ನ ನನ್ನ ಕುಟುಂಬದಲ್ಲಿ ಜಯವಾಗಲೆಂದು ಇದನ್ನ ಮೂರು ದಿನ ದೇಹಕ್ಕೆ ತಗೋ. ಮಾರ್ಗದ ಸನ್ಮಾರ್ಗಕ್ಕೆ ತರುವ ರೂಪಕ್ಕೆ ನಾನು ಕುಟುಂಬದಲ್ಲಿ ಜಯ ಕೊಡುವೆನು. ಇದನ್ನ ಮಗಳಿಗೆ ಮಾತ್ರ ದೇಹಕ್ಕೆ ಕೊಡು. ಇದು ಕುಟುಂಬದಲ್ಲಿ ನಾನು ನನ್ನದೆಂಬ ಸೀಮಿತವಾದ ದೃಷ್ಟಿಗಳಿಂದ ಲಕ್ಷ್ಮೀ ವಿಚಾರದಲ್ಲಿ ಸುತ್ತಾಟವಪ್ಪದಂತೆ ರಕ್ಷಿಸಪ್ಪ ಎಂದು ಕುಟುಂಬದಲ್ಲಿ ಇದನ್ನ ಕುಟುಂಬದ ಫೋಟೋದ ಮುಂದೆ ಅಷ್ಟಮಟ್ಟ ಮಾಡಿ ಕಟ್ಟಿ ಪೂಜಿಸು. ಒಂದು ಆ ಮಗಳಿಗೆ ಮಾತ್ರ ದೇಹಕ್ಕೆ ಕೊಡು.